NammaKannada ವೀಕ್ಷಕರೇ, ನಮಸ್ಕಾರ. ಕಳೆದ ಸಂಚಿಕೆಯಲ್ಲಿ ತಮ್ಮೊಂದಿಗೆ ಮಾತಾಡ್ತಾ ವ್ಯಕ್ತಿತ್ವ ವಿಕಸನ ಮತ್ತು ಜೀವನ ಶೈಲಿಯ ಕುರಿತು ಸಹಜವಾಗಿ ಹೇಳಿದ್ದೆ. ಈಗ ಅನೇಕ ಜನ ಕೇಳ್ತಾರೆ, ಏನು ನೀವು ವ್ಯಕ್ತಿತ್ವ ವಿಕಸನದಲ್ಲಿ ಕಲಿಸ್ತೀರಿ, ಜೀವನ ಶೈಲಿಯಲ್ಲಿ ಯಾವ ಅಂಶಗಳನ್ನು ಹೇಳ್ತೀರಿ? ಹೇಳೋಕೆ ಕೇಳೋಕೆ ಬೇಕಾದಷ್ಟು ಸಂಗತಿಗಳಿದ್ದಾವೆ. ಈ ಎರಡು ದಶಕಗಳ ಈ ಸುದೀರ್ಘ ಪಯಣದಲ್ಲಿ ನಾನು ಕಂಡುಕೊಂಡಿರೋ ಸೂತ್ರಗಳು ಏನು ಅಂದರೆ, ಮೂರು ಸೂತ್ರಗಳನ್ನು ನಾನು ಕಂಡುಕೊಂಡಿದ್ದೇನೆ. ಮನುಷ್ಯ ಖುಷಿಯಾಗಿರಬೇಕಾಗಿತ್ತು ಅಂದರೆ ಮೂರೇ ಮೂರು ಸೂತ್ರಗಳು ಬೇಕು. ಒಂದು ನಿರ್ಭಯ, ಎರಡನೇದ್ದು ನಿರಾಕರಣೆ, ಮೂರನೇ ಹಂತ ನಿರ್ಲಿಪ್ತತೆ. ಹೇಳೋಕೆ ಪದಗಳು ಯಾವ ಪದಗಳನ್ನೇ ನಾವು ಬಳಸಿದರೂ ಕೂಡ ಅವು ಸುಲಭವಾಗಿ ಕಾಣ್ತವೆ. ಹೇಳ್ತೇವೆ, ಏಯ್ ಹೆದರಬಾರ್ದು ಕಣೋ ಯಾವುದಕ್ಕೂ ಜೀವನದಲ್ಲಿ, ನಾವು ಯಾವುದಕ್ಕೂ ಹೆದರುವಂಥ ಅವಶ್ಯಕತೆ ಇಲ್ಲ, ಧೈರ್ಯದಿಂದ ಮುನ್ನುಗ್ಗಬೇಕು. ಧೈರ್ಯಂ ಸರ್ವತ್ರ ಸಾಧನಂ. Courage gives lot of energy to you. ಮನುಷ್ಯ ಯಾರೇ ಆಯಿತು ಏನೇ ಮಾತುಗಳನ್ನು ಹೇಳಬೇಕಾದಾಗ ಹೇಳೋದು ಸುಲಭ. ವೈಯಕ್ತಿಕವಾಗಿ ಆ ಸಮಸ್ಯೆಗಳು ಅವನಿಗೆ ಬಂದಾಗ ಬದುಕು ಭಾಳ ಕಷ್ಟ ಆಗ್ತದೆ, ಎದುರಿಸೋದು ಭಾಳ ದಾರುಣ ಅನ್ನಿಸ್ತದೆ. ಅಂಥ ಸಂದರ್ಭದಲ್ಲಿ ಮನುಷ್ಯ ಯಾವುದೇ ಪ್ರಸಂಗದಲ್ಲಿ the present situation is not permanent, ನನಗೀಗಿದೆ ಅಲ್ಲ ಸ್ಥಿತಿ, ಇದು ಶಾಶ್ವತ ಅಲ್ಲ, ಇದು ಸುಖನೂ ಇರ್ಬೋದು, ಆಗಲೂ ನಾವು ಈ ಮಾತನ್ನು ಹೇಳಬೇಕು. The present situation is not permanent, ಈಗಿರೋ ಸ್ಥಿತಿ ಶಾಶ್ವತ ಅಲ್ಲ. ಏ ಸುಖ ಇದ್ದಾಗ ನಾವು ಯಾಕೆ ಹಂಗೆ ಅನ್ಕೋಬೇಕು? ಸುಖ ಇದ್ದಾಗ ಸುಖ ಅನುಭವಿಸ್ಬಿಡ್ಬೇಕು, ಇದು ಶಾಶ್ವತ ಅಲ್ಲ ಅಂತ ಯಾಕೆ ಅನ್ಸ್ಕೋಬೇಕು? ಒಂದು ಸಲ ನೀವು ಹಂಗೆ ಅಹಂಕಾರದಿಂದ ಆ ಸುಖದ ದರ್ಪದಲ್ಲಿ ಮೆರೆದು ಬಿಟ್ಟರೆ ಅದು ಶಾಶ್ವತವಲ್ಲ ಅನ್ನೋ ಸೂತ್ರ ಇದೆಯಲ್ಲ, ಮುಂದಿನ ಮರುಗಳಿಗೆಯಲ್ಲಿ ನಿಮಗೆ ದುಃಖ ಬರ್ಬೋದು. ದುಃಖ ಬಂದಾಗ ಭಾಳಷ್ಟು ಆತಂಕ, ಬೇಸರ, ನೋವು, ಹಿಂಸೆ ಎಲ್ಲ ಶುರುವಾಗುತ್ತೆ. ಆವಾಗ ನಾವು this situation is not permanent, ನನಗೆ ಈ ಸ್ಥಿತಿ ಶಾಶ್ವತ ಅಲ್ಲ, ನನಗೆ ಖಂಡಿತ ಈ ಸ್ಥಿತಿನೂ ಹೋಗ್ತದೆ. ಕಷ್ಟ ಸುಖ, ಹಗಲು ರಾತ್ರಿ, ರಾತ್ರಿ ಹಗಲು. ಹಗಲು ಬೆಳಕಿನ ಸಂಕೇತವಾದರೆ ರಾತ್ರಿ ಕತ್ತಲೆಯ ಸಂಕೇತ. ಆದರೆ ನನಗೆ ಹಗಲಿನ ಬೆಲೆ ಗೊತ್ತಾಗಬೇಕು ಅಂತಂದರೆ ರಾತ್ರಿ ಆಗಲೇಬೇಕು, ಕತ್ತಲೆ ಆಗಲೇಬೇಕು. ನನಗೆ ಬೆಳಕಿನ ಮಹತ್ವ ಗೊತ್ತಾಗಬೇಕು ಅಂದರೆ ಕತ್ತಲೆ ಮಹತ್ವ ಗೊತ್ತಿರಲೇಬೇಕು, ಅದು ಮಹತ್ವನೇ. ನಾವು ಈ ಪ್ರಕೃತಿಯಲ್ಲಿ ವಸಂತಕಾಲ ಬರೋದಕ್ಕಿಂತಲೂ ಮುಂಚೆ ಈ ಗ್ರೀಷ್ಮಕಾಲದಲ್ಲಿ ಆಟಮ್ ಸೀಸನ್ ಅಂತ ಕರಿತೇವೆ. ಆವಾಗೆಲ್ಲ ಮರಗಳ ಎಲೆಗಳೆಲ್ಲ ಉದುರಿ ಮರ ಬೋಳು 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 ಆಗಿ ಕಾಣ್ತದೆ. ಹಾಗೆ ಬೋಳು ಬೋಳು ಆಗಿ ಕಂಡಾಗ ಅಯ್ಯೋ ಏನು ಪರಿಸ್ಥಿತಿ, ಪರಿಸರ ಬೋಳು ಬೋಳು ಆಗಿ ಹೋಯಿತು, ಒಂಥರ ಬರಡಾಯಿತು ಅಂದ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದು ಯಾಕೆ ಅಲ್ಲಿರುವಂಥ ಗ್ರೀಷ್ಮ ಋತುವಿನಲ್ಲಿ ಎಲೆಗಳು ಉದುರ್ತವೆ ಅಂತಂದರೆ ವಸಂತನ ಆಗಮನಕ್ಕಾಗಿ. ವಸಂತ ಋತು ಬರಬೇಕಲ್ಲ, ಆ ವಸಂತ ಋತು ತರುವ ಸಂಭ್ರಮಕ್ಕಾಗಿ ಮರಗಳು ಸನ್ನದ್ಧವಾಗ್ತವೆ. ಆ ಮರಗಳು ತಯಾರಿಯನ್ನು ನಡೆಸ್ಕೊಳ್ತವೆ. ನಮ್ಮ ಬದುಕು ಹಾಗೆ. ನನಗೆ ತುಂಬ ಕಷ್ಟ ಬರ್ತಾ ಇದೆ ಅಂದರೆ ಅರ್ಥ ಯಾವುದೋ ಒಂದು ಸುಖ ನನಗೆ ಕಾದಿದೆ ಅನ್ನುವಂಥ ಮನಸ್ಥಿತಿಯನ್ನು ನಾವು ರೂಪಿಸ್ಕೊಳ್ಬೇಕು. ಪ್ರತಿನಿತ್ಯ ನಮಗೆ ಆಶಾವಾದ ಇದೆ, ನಿರಾಶಾವಾದ ಇದೆ. ಈ ಆಶಾವಾದ ಮತ್ತು ನಿರಾಶಾವಾದಕ್ಕೆ ಒಂದು ಗುಡ್ ಓಲ್ಡ್ ಫಾರ್ಮುಲಾ ಇತ್ತು. ತುಂಬ ನೀರಡಿಕೆ ಆದಾಗ ನಿಮ್ಮ ಎದುರುಗಡೆ ಅರ್ಧ ಗ್ಲಾಸ್ ನೀರಿದ್ದರೆ ನೀವೇನು ಅನ್ಕೋಬೇಕು? ಅಯ್ಯೋ ನನಗೆ ತುಂಬ ನೀರಡಿಕೆ ಆಗಿತ್ತು, ಬರೀ ಅರ್ಧ ಗ್ಲಾಸ್ ನೀರಿದೆ ಅಂತ ಅಂದ್ಕೊಂಡ್ರೆ ಅದು ನಿರಾಶಾವಾದ. ಇಷ್ಟು ದಾಹ ನೀರಡಿಕೆ ಆದ ಸಂದರ್ಭದಲ್ಲಿ ಅರ್ಧ ಗ್ಲಾಸ್ ನೀರಾದರೂ ಸಿಕ್ತಲ್ಲ ಅಂತ ಖುಷಿ ಪಡೋದು ಆಶಾವಾದ. ಈಗ ಇದು ಅದರ ಆಚೆಗಿನ ಅದರ ಆಚೆಗಿನ ಥಿಂಕಿಂಗ್ ಶುರುವಾಗಿದೆ ಇವತ್ತು. ಆಲೋಚನಾ ಕ್ರಮ ತುಂಬ ಬದಲಾಗಿದೆ. ಅರ್ಧ ಗ್ಲಾಸು ಒಂದು ಗ್ಲಾಸು ಪ್ರಶ್ನೆ ಇಲ್ಲ ಇವತ್ತು. ನಾವು ಕನಸುಗಳನ್ನು ಕಾಣಬೇಕು, ಹಿಡಿದ ಗುರಿಯನ್ನು ಸಾಧಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ನಾವು ಅದಕ್ಕೆ ಅನೇಕ ಡೆಫಿನೇಷನ್ಗಳನ್ನು ಕೊಡ್ತೇವೆ. ಯಾವುದು ಕಾರಣ? ಹಣನೋ, ಪರಿಶ್ರಮನೋ, ಅಥವಾ ತಿಳುವಳಿಕೆನೋ? ನಾವು ಹೇಳ್ತೇವೆ, if you want to get success in your professional life, ನಿಮಗೆ ತುಂಬ ನಾಲೆಜ್ ಇರಬೇಕು, ನಿಮಗೆ ಜ್ಞಾನ ಇರಬೇಕು, ತಿಳುವಳಿಕೆ ಇರಬೇಕು ಅಂತ ಹೇಳ್ತೇವೆ. ಆವಾಗ ಮತ್ತೆ ಕೆಲವೊಬ್ರು ಹೇಳ್ತಾರೆ, ಬರೀ ಜ್ಞಾನ ನಾಲೆಜ್ ಇದ್ದರೆ ಸಾಲಂಗಿಲ್ಲ, ನೀವು ತುಂಬ ಹಾರ್ಡ್ ವರ್ಕರ್ ಆಗಿರಬೇಕು, ಪರಿಶ್ರಮ ಪಟ್ಟರೆ ನಿಮಗೆ Success ಸಿಗುತ್ತೆ ಅಂತ ಹೇಳ್ತಾರೆ. ಮತ್ತು ಕೆಲವೊಬ್ರು ಹೇಳ್ತಾರೆ, ನೀವು ಪರಿಶ್ರಮ ಪಡೋದು ಬೇಕಾಗಿಲ್ಲ, ನೀವು ಮಾಡುವ ಕೆಲಸದ ಮೇಲೆ ನಿಮಗೆ ತುಂಬ ನಿಷ್ಠೆ ಇರಬೇಕು, ಪ್ರೀತಿ ಇರಬೇಕು ಅಂತ ಹೇಳ್ತಾರೆ. ಮತ್ತು ಕೆಲವೊಬ್ರು ಹೇಳ್ತಾರೆ, ಮಾಡುವ ಕೆಲಸದ ಮೇಲೆ ನಿಷ್ಠೆ ಪ್ರೀತಿ ಇದ್ದರೆ ಸಾಲದು, ನಿಮಗೆ ಲಕ್ ಇರಬೇಕು, ದೈವ ಇರಬೇಕು, ಆ ಲಕ್ಕಿದ್ದರೆ ಮಾತ್ರ ನಿಮಗೆ ಆ ಅವಕಾಶ ಸಿಗ್ತದೆ ಅಂತ ಹೇಳ್ತಾರೆ. ಮತ್ತು ಕೆಲವೊಬ್ರು ಹೇಳ್ತಾರೆ, you need some money. ಏ ಇವತ್ತಿನ ಕಾಲಕ್ಕೆ ಹಣ ಇದ್ದರೆ ನಾನೇನು ಬೇಕಾದ್ದು ಮಾಡಿಬಿಡ್ಬಲ್ಲೆ, ಹಣ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸ್ತದೆ, ಹಣ ಎಲ್ಲ ಆ ಸಮಸ್ಯೆಗಳಿಗೂ ಏ ಈಗಿನ ಕಾಲದಲ್ಲಿ ದುಡ್ಡಿದ್ರೆ ಏನು ಬೇಕಾದ್ದು ಮಾಡ್ಬೋದು ಅನ್ನುವಂಥ ಒಂದು ಮನೋಭಾವನೆ. ಆದರೆ ನಮ್ಮ ಬದುಕಿನಲ್ಲಿ ಯಶಸ್ವಿ ಆಗಬೇಕಾಗಿತ್ತಂದರೆ ಎಲ್ಲದರ ಸಮೀಕರಣ ಆಗಬೇಕು. ಬರೀ ಜ್ಞಾನ ಇದ್ದರೆ ಸಾಲಂಗಿಲ್ಲ, ಬರೀ ಪರಿಶ್ರಮ ಇದ್ದರೆ ಸಾಲಂಗಿಲ್ಲ. ಜ್ಞಾನ ಮತ್ತು ಪರಿಶ್ರಮದ ಸಮೀಕರಣ ಇದೆಯಲ್ಲ, ಅದು ತುಂಬ ಭಿನ್ನವಾದ ರೀತಿಯಲ್ಲಾಗಬೇಕು. ಒಬ್ಬ ಎಂಟು ತಾಸು ಸೆಕ್ಯೂರಿಟಿ ಗಾರ್ಡ್ ಪಾಪ ನಿಂತಲ್ಲೇ ನಿಂತಿರ್ತಾನೆ, ಅವನು ಹಾರ್ಡ್ ವರ್ಕರೇ, ಅವನು ಬಂದವ್ರಿಗೆ ಹೋದವ್ರಿಗೆ ಸೆಲ್ಯೂಟ್ ಹೊಡ್ತಾ ನಿಂತಿರ್ತಾನೆ, ಅವನು ಎಂಟು ತಾಸು ಕೆಲಸ ಮಾಡ್ತಾನೆ. ಆದರೆ ಅವನಿಗೆ ಬರೋ ಆದಾಯ ಎಷ್ಟು? ಅತ್ಯಂತ ಕಡಿಮೆ. ಅವನಿಗೂ ಪರಿಶ್ರಮ ಇದೆ. ಯಾಕೆ ಅವನು ಆ ಕೆಲಸ ಮಾಡ್ತಾನೆ? ಅವನಿಗೆ ಅದಕ್ಕಿಂತಲೂ ಹೆಚ್ಚು ಕೆಲಸ ಮಾಡುವಂಥ ಸಾಮರ್ಥ್ಯ ಇಲ್ಲ. ಅದೇ ಇನ್ನೊಬ್ಬ ವ್ಯಕ್ತಿ ಎಂಟು ತಾಸು ಕೆಲಸ ಮಾಡ್ತಾನೆ, ಅವನು ದೈಹಿಕ ಏನೂ ಶ್ರಮ ಹಾಕಲ್ಲ, ಯಾರಿಗೂ ಸೆಲ್ಯೂಟ್ ಹೊಡೆಯಲ್ಲ, ಆದರೆ ಅವನು ಸಾಕಷ್ಟು ಹಣ ಗಳಿಸ್ತಾನೆ. ಮತ್ತೊಬ್ಬ ವ್ಯಕ್ತಿ ಬರೀ ಒಂದು ಐದು ನಿಮಿಷ ಹತ್ತು ನಿಮಿಷ ಕೆಲಸ ಮಾಡ್ತಾನೆ, ಅವನು ಅವನಿಗಿಂತಲೂ ಜಾಸ್ತಿ ಹಣ ಗಳಿಸ್ತಾನೆ. ಹಾಗಾದರೆ ಅಲ್ಲಿ ಯಾವ ಫ್ಯಾಕ್ಟ್ರ್ ಕಾರಣ ಆಗುತ್ತೆ ಅಂದರೆ, ನಾವು ಯಾವುದೋ ಒಂದು ವಿಷಯಕ್ಕೆ ಒಂದನ್ನೇ ತಕ್ಷಣಕ್ಕೆ ನಿರ್ಧಾರ ತೊಗೊಳಕ್ಕಾಗೋದಿಲ್ಲ. ಒಂದೇ ವಿಷಯದ ಮೇಲೆ ಆಧಾರವಾಗಿಟ್ಕೊಂಡು ಬದುಕನ್ನು ನಿರೂಪಿಸೋಕ್ಕಾಗಲಿಲ್ಲ. ಅಲ್ಲಿ ಅವನು ಹಾರ್ಡ್ ವರ್ಕರ್ ಇದ್ದಾನೆ, ಆದರೆ ಅವನಿಗೆ ಕಡಿಮೆ ಆದಾಯ ಬರ್ತಾ ಇದೆ. ಅವನ ಹಾರ್ಡ್ ವರ್ಕ್ ಅವನ ಹಾರ್ಡ್ ವರ್ಕ್ ಏನಿದೆ, ಆ ಹಾರ್ಡ್ ವರ್ಕ್ ಇದ್ರ ಮಾತ್ರಕ್ಕೆ ಅವನಲ್ಲಿ ಅದಕ್ಕೆ ಬೇಕಾಗಿರುವಂಥ ನಾಲೆಜ್ ಇಲ್ಲ. ಅವನು ಹೊರಗಡೆ ಸೆಕ್ಯೂರಿಟಿ ಆಗಬೇಕು, ಒಳಗಡೆ ಆಫೀಸರ್ ಆಗಬೇಕು. ಅವನೂ ಎಂಟು ತಾಸು ಕೆಲಸ ಮಾಡ್ತಾನೆ, ಒಳಗಡೆ ಕೂತ್ಕೊಂಡಿರುವ ಆಫೀಸರು ಎಂಟು ತಾಸು ಕೆಲಸ ಮಾಡ್ತಾನೆ, ಆದರೆ ಅವನು ಲಕ್ಷಗಟ್ಟಲೆ ಸಂಬಳ ತೊಗೊಳ್ತಾನೆ. ಹೊರಗಡೆ ಇರೋ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಸಾವಿರಗಟ್ಟಲೆ ಸಂಬಳ ತೊಗೊಳ್ತಾನೆ. ಆದರೆ ಈ ಜೀವನವನ್ನು ನೋಡುವ ವಿಧಾನ ಇದೆಯಲ್ಲ, ಅದು ನಮ್ಮ ಯಾವುದರ ಆಧಾರದ ಮೇಲೆ ನಿಂತಿರ್ತದೆ. ಹಾಗಾದರೆ ನಾನು ಮತ್ತೆ ಹೇಳ್ತೇನೆ, ಒಬ್ಬ ಎಮ್ ಬಿ ಎ ಗ್ರ್ಯಾಜುಯೇಟ್ ಇರ್ತಾನೆ, ದೊಡ್ಡ ಬಿಸ್ನೆಸ್ ಸ್ಕೂಲ್ನಲ್ಲೇ ಅಧ್ಯಯನ ಮಾಡಿ ಬಂದಿರ್ತಾನೆ. ಅವನನ್ನು ಕೆಲಸಕ್ಕಿಟ್ಕೊಳ್ಳೋ ವ್ಯಕ್ತಿ, ಆ ಎಮ್ ಬಿ ಎ ಮಾಡಿ ಬಂದಿರುವಂಥ ವ್ಯಕ್ತಿಗೆ ಹತ್ತು ಲಕ್ಷನೋ ಇಪ್ಪತ್ತು ಲಕ್ಷನೋ ವೇತನ ಕೊಡುವಂಥ, ಸಂಬಳ ಕೊಡುವಂಥ ವ್ಯಕ್ತಿ ಅವನು ಗ್ರ್ಯಾಜುಯೇಟ್ ಕೂಡ ಆಗಿರೋದಿಲ್ಲ, ಎಲ್ಲೋ ನಾಲ್ಕನೆತ್ತೋ ಐದನೆತ್ತೋ ಓದಿರ್ತಾನೆ. ಹಾಗಾದರೆ ಅಲ್ಲಿ ಈ ಫ್ಯಾಕ್ಟ್ರನ್ನ ನಾವು ಯಾವ ರೀತಿ ನೋಡಲಿಕ್ಕಾಗ್ತದೆ? ಇವನಿಗೆ ವಿದ್ಯೆ ಇತ್ತು, ಆದರೆ ಇವನಿಗೆ ಒಬ್ಬನ ಕಡೆ ಇವನು ಎಂಪ್ಲಾಯಿ ಆಗಿದ್ದ, ಆದರೆ ಎಂಪ್ಲಾಯರ್ಗೆ ವಿದ್ಯೆ ಇಲ್ಲ, ಅವನಿಗೆ ಇಂಥ ನೂರು ಎಂಪ್ಲಾಯರ್ಸ್ನ ಕಟ್ಟುವಂಥ ಸಾಮರ್ಥ್ಯ ಹೇಗೆ ಬಂತು? ಅಂದರೆ ಈ ಬದುಕನ್ನು ಒಂದೇ ರೀತಿಯಲ್ಲಿ ವ್ಯಾಖ್ಯಾನಿಸೋದು, ಒಂದೇ ರೀತಿಯಲ್ಲಿ ನೋಡೋದು ಭಾಳ ಕಷ್ಟ. ಪ್ರತಿ ವ್ಯಕ್ತಿ, ಪ್ರತಿ ಸಂದರ್ಭ, ಪ್ರತಿ ಘಟನೆ ಅದು ಬದಲಾಗ್ತಾ ಹೋಗ್ತದೆ. ಏ ನೋಡಿ ಸರ್, ಅವ್ನು ಮೊನ್ನೆ ಮೊನ್ನೆ ಏನೂ ಇರಲಿಲ್ಲ, ಈಗ ಏನೆಲ್ಲ ಆಗಿಬಿಟ್ಟ. ಹೌದು, ಅವ್ನು ತುಂಬ ಕಷ್ಟಪಡ್ತಾ ಇದ್ದ. ನಾವು ಈ ಸ್ಟಾರ್ ಸೋಲ್ಸ್ ಬಗ್ಗೆ ಮಾತಾಡಬೇಕಾದಾಗ, ಸೆಲೆಬ್ರಿಟಿಗಳ ಬಗ್ಗೆ ಮಾತಾಡಬೇಕಾದಾಗ ಈ ಮಾತನ್ನು ಹೇಳ್ತೀವಿ. ನೋಡಿ, ಅವನು ಮೊನ್ನೆ ಮೊನ್ನೆ ಸೈಕಲ್ ಮೇಲೆ ಓಡಾಡ್ತಾ ಇದ್ದ ಸರ್, ಮೊನ್ನೆ ಮೊನ್ನೆ ಅವನು ಕೈನೆಟಿಕ್ ಹೊಂಡಾ ಮೇಲೆ, ಬೈಕ್ ಮೇಲೆ ಓಡಾಡ್ತಿದ್ದ. ಇವತ್ತು ನೋಡಿ ಹತ್ತು ಕೋಟಿ ರೂಪಾಯಿ ಬೆಲೆ ಬಾಳೋ ಕಾರ್ನಲ್ಲಿ ಓಡಾಡ್ತಾ ಇದ್ದಾನೆ. ಅಂದರೆ ಅವನು ಸೈಕಲ್ ಮೇಲೆ ಓಡಾಡ್ತಾ ಇರುವಂಥ ಕಾಲಘಟ್ಟಕ್ಕೂ ಇವತ್ತು ಬೆಂಜ್ ಕಾರ್ನಲ್ಲಿ ಓಡಾಡ್ತಾ ಇರುವ ಕಾಲಘಟ್ಟಕ್ಕೂ ಅಂತರ ಇದೆಯಲ್ಲ, ಅದು ಭಾಳ ಇಲ್ಲ. ಐದು ವರ್ಷನೋ ಹತ್ತು ವರ್ಷ ಇದೆ. ಆದರೆ ಆ ಐದು ಹತ್ತು ವರ್ಷಗಳಲ್ಲಿ ಅವನು ಕಂಡಿರಬಹುದಾದ ಕನಸು, ಅವನು ಪಟ್ಟಿರಬಹುದಾದ ಶ್ರಮ ಎಷ್ಟಿದೆ?
ಬೀಜ ಇಷ್ಟ ಇರುತ್ತೆ, ಮರ ದೊಡ್ಡದಾಗಿ ಕಾಣಿಸ್ತದೆ, ಅದರ ಟೊಂಗೆಗಳು, ಅದರ ರೆಂಬೆಗಳು, ಅದರ ಗೊಂಚಲುಗಳು, ಅದರ ಹೂಗಳು ಎಲ್ಲ ಕಾಣಿಸ್ತವೆ. ಒಂದೇ ಒಂದು ಸಣ್ಣ ಬೀಜ, ಆ ಸೀಡ್ ಥಾಟ್ ಇತ್ತಲ್ಲ, ಆ ಬೀಜ ಇದೆಯಲ್ಲ, ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್. ಆ ಬೀಜಕ್ಕೆ ತಕ್ಕ ಪ್ರತಿಫಲ ಅವನು ಯಾ ಯಾವ ರೀತಿ ಬೀಜ ಹಾಕಿರಬೇಕು, ಯಾವ ಗೊಬ್ಬರ ಹಾಕಿರಬೇಕು, ಯಾವ ನೀರನ್ನು ಎರೆದಿದ್ದ, ಯಾಕೆ ಅವನು ಅಷ್ಟು ದೊಡ್ಡ ಸದೃಢವಾದ ಮರ ಆಗಿ ಬೆಳೆದ, ಯಾಕೆ ಅವನು ಸ್ಟಾರ್ ಸೋಲ್ ಆದ ಅನ್ನುವಂಥ ಪ್ರಶ್ನೆಗಳನ್ನು ನಾವು ಅನೇಕ ಸೆಲೆಬ್ರಿಟಿಗಳ ಬದುಕಿನ ಜೀವನ ಚರಿತ್ರೆಯನ್ನು ನೋಡಿದಾಗ, ಅವರ ಸಾಹಸದ ಕಥೆಗಳನ್ನು ನೋಡಿದಾಗ ನಮಗೆ ಬದುಕು ಅರ್ಥ ಆಗುತ್ತೆ. ನಾನಿಲ್ಲಿ ಎರಡು ವಿಧಾನದಲ್ಲಿ ಮಾತಾಡಲಿಕ್ಕೆ ಬಯಸ್ತೇನೆ. ನನ್ನ ಉದ್ದೇಶ youngsters, youths. I feel to reach youths and youngsters. ನಾವೆಲ್ಲ ಮಧ್ಯಮ ವಯಸ್ಸಿನವರು, ವಯಸ್ಸಾದವ್ರದ್ದು ಜೀವನ ಮುಗಿದಿದೆ, ಕಾಣೋಕ್ಕೆ ಕನಸುಗಳಿಲ್ಲ, ನಮ್ಮ ನಮ್ಮ ಮುಂದೆ ಬದುಕೇ ಇಲ್ಲ, ಬರೀ ನಿರಾಶವಾದ, ಬರೀ ಅನಾರೋಗ್ಯದ ಮಾತುಗಳು. ಆದರೆ ಇವತ್ತು ನಮ್ಮ ಯುವಕರಿದಾರಲ್ಲ, ಅವರು ಬಹಳ ದೊಡ್ಡದನ್ನು ಸಾಧಿಸಬೇಕಾಗಿದೆ. ಥಿಂಕಿಂಗ್ ಬಿಗ್ ಅಂತ ಕರಿತೇವೆ. ಅವರ ಆಲೋಚನಾ ಕ್ರಮ ದೊಡ್ಡದಾಗಬೇಕಾಗಿದೆ, ಅವರ ಬದುಕು ತುಂಬ ಹರವು ವಿಸ್ತಾರವನ್ನು ಪಡ್ಕೊಳ್ಬೇಕಾಗಿದೆ. ಅದಕ್ಕೆ ನಾವು ಹೇಳ್ತೇವೆ, there are three kinds of souls ಅಂತ. ಒಂದು hermit soul, star soul and friendly soul ಅಂತ ಕರಿತೇವೆ. ಹರ್ಮಿಟ್ ಸೋಲ್ಸ್ ಅಂದರೆ ಋಷಿಗಳು, ಮುನಿಗಳು ಕಾಡಿನಲ್ಲಿ ಕೂತ್ಕೊಂಡು ತಪಸ್ಸನ್ನು ಮಾಡಿ ಎಲ್ಲವನ್ನು ನಿರಾಕರಣೆ ಮಾಡಿ ಜಗತ್ತಿಗೆ ಒಳ್ಳೆಯದಾಗಲಿ ಅಂತ ಬಯಸೋರು. ಮತ್ತೆ ಕೆಲವರು ತಮ್ಮ ಪ್ರತಿಭೆಯ ಮೂಲಕವಾಗಿ ಅದ್ಭುತವಾದ ಸಾಧನೆಯನ್ನು ಮಾಡಿ ಇಡೀ ಜಗತ್ತು ನಾನು ಗುರುತಿಸಬೇಕು, ಆದರೆ ಜಗತ್ತಿನಲ್ಲಿ ಇರೋ ಜನ ಎದುರಿಗೆ ಬಂದರೆ ನಾನು ಗೊತ್ತಿಡಿಯಲ್ಲ. ಉದಾಹರಣೆಗೆ ದೊಡ್ಡ ದೊಡ್ಡ ನಟರಿರ್ತಾರೆ, ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳಿರ್ತಾರೆ, ಕ್ರಿಕೆಟ್ ಪ್ಲೇಯರ್ಸ್ ಇರ್ತಾರೆ, ಸಿನಿಮಾ ನಟರಿರ್ತಾರೆ, ದೊಡ್ಡ ದೊಡ್ಡ ರಾಜಕಾರಣಿಗಳಿರ್ತಾರೆ. ಅವರಿಗೆ ಸಾಮಾನ್ಯರು ಎದುರು ಹೋದರೆ ಅವು ಸಾಮಾನ್ಯರನ್ನು ಅವ್ರು ಗೊತ್ತಿಡಿಯಲ್ಲ, ಆದರೆ ಈ ವ್ಯಕ್ತಿ ಅವರನ್ನು ಗೊತ್ತಿಡಿತಾನೆ. ಓ, ನೀವು ದೊಡ್ಡ ಸೆಲೆಬ್ರಿಟಿ ಇದ್ದೀರಿ, ನೀವು ಹೀಗಿದ್ದೀರಿ, ನಿಮ್ಮನ್ನು ನಾನು ಸಿನಿಮಾದಲ್ಲಿ ನೋಡಿದ್ದೀನಿ, ಟಿ ವಿಯಲ್ಲಿ ನೋಡಿದ್ದೀನಿ, ಪೇಪರ್ನಲ್ಲಿ ನೋಡಿದ್ದೀನಿ ಅಂತಾರೆ. ಆದರೆ ಆ ಸ್ಟಾರ್ ಸೋಲ್ ತನ್ನ ಪರಿಶ್ರಮದ ಮೂಲಕ ಅವನು ನಕ್ಷತ್ರ ಆಗಲಿಕ್ಕೆ ಬದುಕಿನಲ್ಲಿ ಪ್ರಯತ್ನ ಮಾಡ್ತಿರ್ತಾನೆ. ಇನ್ನೊಬ್ಬ a common soul, friendly soul, ಎಲ್ಲರ ಹಾಗೆ ಬದುಕ್ತಾ ಸ್ವಾತಂತ್ರ್ಯವನ್ನು ಅನುಭವಿಸ್ತಾ ಇರುವಂಥ ಬದುಕನ್ನು ತೃಪ್ತಿ ಪಡ್ತಾನೆ. ಆದರೆ ಇವ್ರದ್ದು ಮೂವರದು ಬದುಕೆ, ಹರ್ಮಿಟ್ ಸೋಲ್ದು ಬದುಕೆ, ಸ್ಟಾರ್ ಸೋಲ್ದು ಬದುಕೆ, ರಸ್ತೆ ಬದಿಯಲ್ಲಿ ಬದುಕೋ ಜನಸಾಮಾನ್ಯಂದು ಬದುಕೆ. ಆದರೆ ಅವನ ಇವನೂ ನೂರು ವರ್ಷ ಬದುಕ್ತಾನೆ, ಹರ್ಮಿಟ್ ಸೋಲು ನೂರು ವರ್ಷ ಬದುಕ್ತಾನೆ, ಸ್ಟಾರ್ ಸೋಲ್ನು ನೂರು ವರ್ಷ ಬದುಕ್ತಾನೆ, ಕಾಮನ್ ಫ್ರೆಂಡ್ಲಿ ಸೋಲು ನೂರು ವರ್ಷ ಬದುಕ್ತಾನೆ. ಅವ್ರು ಎಷ್ಟು ಕಾಲ ಬದುಕಿದ್ರು ಅನ್ನೋದಲ್ಲ, ಬದುಕಿರುವ ಕಾಲಘಟ್ಟದಲ್ಲಿ ಹೇಗೆ ಬದುಕಿದರು, ಏನು ಸಾಧನೆಯನ್ನು ಮಾಡಿದರು, ಈ ಜಗತ್ತಿಗೆ ಏನು ಬಿಟ್ಟು ಹೋದರು. ಹಾಗೆ ನಾವು ನಮ್ಮ ಜೀವನದಲ್ಲಿ ಈ ಜಗತ್ತಿಗೆ ಏನನ್ನು ಕೊಟ್ವಿ, ಏನನ್ನು ಬಿಟ್ಟು ಹೋದ್ವಿ ಅಂತ ನೋಡುವಂಥ ಒಂದು ಮನಸ್ಥಿತಿ ಬರಬೇಕು. ಇಲ್ಲಿ ನಮ್ಮ ನೆಮ್ಮದಿಗೆ ಹಣ ಇರ್ಬೋದು, ಆಸ್ತಿ ಇರ್ಬೋದು, ಅಂತಸ್ತಿರ್ಬೋದು, ಎಲ್ಲದಕ್ಕಿಂತಲೂ ಮುಖ್ಯ ನಮ್ಮ ಮನಸ್ಸು.
ಮನಸ್ಸಿನೊಳಗಿರುವ ಆತ್ಮವಿಶ್ವಾಸ, ಆ ಆತ್ಮವಿಶ್ವಾಸವನ್ನು ಕಟ್ಟುವ ಬಗೆ, ಆ ಆತ್ಮಕ್ಕೆ ಹೇಗೆ ಜೀವ ಚೈತನ್ಯವನ್ನು ಕೊಡಬೇಕು. ಈ ದೇಹ ಇದೆ, ಈ ದೇಹಕ್ಕೆ ಇವತ್ತು ಯಾಕೆ ಬೆಲೆ ಇದೆ ಅಂದರೆ ಇದರೊಳಗೊಂದು ಆತ್ಮ ಇದೆ, ಇದರಲ್ಲೊಂದು ಆಲೋಚನಾ ಕ್ರಮ ಇದೆ. ಈ ಆಲೋಚನಾ ಕ್ರಮ ನಿಂತು ಹೋಯಿತು ಅಂದರೆ, ಆ ದೇಹದಲ್ಲಿರುವಂಥ ಆತ್ಮ ಬಿದ್ದು ಹೋಯಿತು ಅಂದರೆ this this body becomes just body. ಆವಾಗ ಈ ವ್ಯಕ್ತಿ ಬಂದ ಅಂತ ಅನ್ನೋದಿಲ್ಲ. ಅದು ಒಬ್ಬ ದೊಡ್ಡ ಮಹಾತ್ಮನ ಮಹಾತ್ಮರಾದರೂ ಕೂಡ ಏ ಅವ್ರ ಬಾಡಿ ಬಂತೇನು ಅಂತ ಕರಿತೀವಿ. ಯಾವಾಗ ಅವ್ರ ಬಾಡಿ ಬಂತೇನು ಅಂತ ಕರಿತೀವಿ ಅಂದರೆ ಅವ್ನು ಸತ್ತು ಹೋದ್ಮೇಲೆ. ಸತ್ತು ಹೋದ ಅಂದ್ರೆ ಅರ್ಥ ಏನು? ಅವನ ಒಳಗಿರುವ ಆತ್ಮ ಹೋದ್ಮೇಲೆ. ಇಲ್ಲಿ ನಾವು ಸತ್ತಿರಲ್ಲ, ಜೀವಂತವಾಗಿದ್ದೀವಿ. ಆದರೂ ನಾವು ದೇಹ ಅಂತ ಯಾವಾಗ ಕರೆಸ್ಕೊಳ್ತೀವಿ, ಹೆಣ ಯಾವಾಗ ಆಗ್ತೀವಿ ಅಂದರೆ ನಮ್ಮ ಆಲೋಚನಾ ಕ್ರಮ ಸರಿ ಇಲ್ಲದ ಸಂದರ್ಭದಲ್ಲಿ, ನಾವು ಬದುಕುವ ವಿಧಾನ ಸರಿ ಇಲ್ಲದ ಸಂದರ್ಭದಲ್ಲಿ. ಹಾಗಾಗಿ ನಾವು ಜೀವಂತ ಹೆಣ ಆಗದೆ ಒಂದು ಹಂತದಲ್ಲಿ ಬದುಕುವ ಜೀವನ ಶೈಲಿಯನ್ನು ರೂಪಿಸಿಕೊಳ್ಬೇಕು ಅನ್ನೋ ಮಾತನ್ನು ನಾನು ಈ ಮೂಲಕ ತಮ್ಮಲ್ಲಿ ನಿವೇದನೆ ಮಾಡಿಕೊಳ್ತೇನೆ.